ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಉಪಚುನಾವಣೆಯಲ್ಲಿ ಭರ್ಜರಿ ಜಯಗಳಿಸಿದ ಕಾಂಗ್ರೆಸ್, ಬಿಜೆಪಿ ಕುತಂತ್ರಕ್ಕೆ ಜನರು ತಕ್ಕ ಪಾಠ ಕಲಿಸಿದ್ದಾರೆಂದ ಶಾಸಕ ಭೀಮಣ್ಣ ನಾಯ್ಕ್. ಜನಪ್ರತಿನಿಧಿಗಳು ಜನರ ಧ್ವನಿಯಾಗಬೇಕು, ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಅಪ್ರಾಪ್ತ ಬಾಲಕಿಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ಪಾಪಿ ಸುನಿಲ್ ಬೋವಿವಡ್ಡರ್ಗೆ ಇಪ್ಪತ್ತು ವರ್ಷ ಕಠಿಣ ಶಿಕ್ಷೆ ವಿಧಿಸಿದ ನ್ಯಾಯಾಲಯ. ರಸ್ತೆ ಸುರಕ್ಷತೆಗಾಗಿ ಜನಜಾಗೃತಿ ಜಾಥಾ ನಡೆಸಿದ ಬನವಾಸಿ ಪೊಲೀಸರು. ಉಪಚುನಾವಣೆ ಪ್ರಚಂಡ ಗೆಲುವಿಗೆ ವಿಜಯೋತ್ಸವ ಆಚರಿಸಿದ ಸಿರ್ಸಿ ಕಾಂಗ್ರೆಸ್ ಕಾರ್ಯಕರ್ತರು. ಸಿರ್ಸಿ ಹಾವೇರಿ ರಸ್ತೆ ದುರಸ್ತಿಗೆ ಡಿಸೆಂಬರ್ ಹನ್ನೆರಡರವರೆಗೆ ಗಡುವು ನೀಡಿದ ಸಿರ್ಸಿ ಸಾರ್ವಜನಿಕರು. ಮೆರವಣಿಗೆ ಮೂಲಕ ಜೇಡಗೆರೆ ಕೆರೆಗೆ ಬಾಗಿನ ಅರ್ಪಿಸಿದ ಶಾಸಕ ಭೀಮಣ್ಣ ನಾಯ್ಕ್. ಮತ್ತು ಉಪಚುನಾವಣೆ ಗೆಲುವಿಗೆ ಯಲ್ಲಾಪುರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಂದ ಭರ್ಜರಿ ವಿಜಯೋತ್ಸವ. ಸರ್ಕಾರ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನ ವಿರುದ್ಧ ಇಲ್ಲ ಸಲ್ಲದ ಆರೋಪ ಮಾಡಿ ಚುನಾವಣೆ ನಡೆಸಿದ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿಗೆ ರಾಜ್ಯದ ಜನ ತಕ್ಕ ಪಾಠ ಕಲಿಸಿದ್ದಾರೆ ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ್ ಸಿದ್ದಾಪುರದಲ್ಲಿ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ್ದಾರೆ.
ಮಾನ್ಯ ಸಂಸದರು ಉತ್ತರ ಕನ್ನಡ ಸಂಘದ ಆಡಳಿತದ ಮೀಟಿಂಗ್ ಹಾಲ್ ಉದ್ಘಾಟಕರಾಗಿ ಶ್ರೀ ಶಿವರಾಮ್ ಹೆಬ್ಬಾರ್ ಮಾನ್ಯ ಶಾಸಕರು ಯಲ್ಲಾಪುರ ಕ್ಷೇತ್ರ ಹಾಗೂ ಅಧ್ಯಕ್ಷರು ಕೆಡಿಸಿಸಿ ಬ್ಯಾಂಕ್ ಲಿಮಿಟೆಡ್ ಶಿರಸಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿರುವಂತಹ ಶ್ರೀಯುತ ಎಂ I Naik ಕೆಳಗಿನಕೃತಿ ಅವರು
ಒಳ್ಳೆ ಸುಧಾರಣೆ ಮಾಡುವಂಥದ್ದು. ಈ ಐದು ಗ್ಯಾರಂಟಿ ಏನಿದೆಯೋ ಈ ಐದು ಗ್ಯಾರಂಟಿಗಳನ್ನ ಸರಿಯಾದ ರೀತಿಯಲ್ಲಿ ಪ್ರತಿಯೊಬ್ಬರಿಗೆ ಮುಟ್ಟಿಸೋದ್ರ ಮುಖಾಂತರ ಇವತ್ತು ಕಾಂಗ್ರೆಸ್ ಸರ್ಕಾರ ಮನೆ ಮಾತಾಗಿದೆ ಮನೆ ಮಾತಾಗಿದೆ. ಈ ನಿಟ್ಟಿನಲ್ಲಿ ಇವತ್ತು ಹಿಂದಿನ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರ ಮಗ ನಿಖಿಲ್ ಇರ್ಬೋದು, ಈ ಕಡೆ ಬಸವರಾಜ್ ಅವರ ಮಗ ಇರ್ಬೋದು, ಇವರಿಬ್ಬರು ಮುಖ್ಯಮಂತ್ರಿಗಳ ಮಕ್ಕಳಾಗಿ ಜೆ ಡಿ ಎಸ್ಸಿಂದ ಅವರು ಸ್ಪರ್ಧೆ ಮಾಡಿದರು, ಬಿ ಜೆ ಪಿಯಿಂದ ಇವರು ಸ್ಪರ್ಧೆ ಮಾಡಿದರು.
ಸಂಘದ ಅಧ್ಯಕ್ಷರು ಕೂಡ. ಮುಖ್ಯ ಅತಿಥಿಗಳಾಗಿ ಶ್ರೀ ಆರ್ ಎಂ ಹೆಗಡೆ ಬಾಳೇಶ್ವರವರು, ಅಧ್ಯಕ್ಷರು ಸಿಎಂಎಸ್ ಸಿದ್ದಾಪುರ ಹಾಗೂ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕರು ಕೂಡ. ಶ್ರೀ ರಾಘವೇಂದ್ರ ಶಾಸ್ತ್ರಿಯವರು ಬಿಳಗಿ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕರು, ಶ್ರೀ ಗೋಪಾಲಕೃಷ್ಣ ವೈದ್ಯರು ಅಧ್ಯಕ್ಷರು ಸಿಎಸ್ಎಸ್ ಶಿರಸಿ, ಶ್ರೀಮತಿ ಸರಸ್ವತಿ ಆರ್ ಗೌಡ ಅಧ್ಯಕ್ಷರು ಗ್ರಾಮ ಪಂಚಾಯತ್ ವಾಸ್ಗೋಡ್, ಶ್ರೀ ಕೆ ಡಿ ಭಟ್ ಉಪ ನಿಬಂಧಕರು ಸಹಕಾರಿ ಸಂಘಗಳು ಕಾರವಾರ, ಶ್ರೀ ಅಜಿತ್ ಶಿರಹಟ್ಟಿ ಮಾನ್ಯ ಸಹಾಯಕ ನಿಬಂಧಕರು ಸಹಕಾರಿ ಸಂಘಗಳು ಶಿರಸಿ, ಶ್ರೀ ಆರ್ ಎಸ್ ಹೆಗಡೆ ಅಧ್ಯಕ್ಷರು ಶ್ರೀ ಮಹಾಗಣಪತಿ ದೇವಸ್ಥಾನ ಡಂಬಾಪುರ, ಶ್ರೀ ಎನ್ ಡಿ ನಾಯ್ಕ್ ಅಧ್ಯಕ್ಷರು ಗ್ರಾಮ ದೇವಸ್ಥಾನ ಬರಗಾಲ ಸರ್ವರಿಗೂ ಆದರದ ಸ್ವಾಗತ.
ಇಲ್ಲಿ ನಮ್ಮ ಕಾಂಗ್ರೆಸ್ಸಿನ ನಮ್ಮ ಪಠಾಣ್ ಸಾಹೇಬರು ಕೂಡ ಸಿಗ್ಗಾಮಿಯಲ್ಲಿ ಇವರು ಕೂಡ ಪಕ್ಷ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡಿದರು. ಈ ಚುನಾವಣೆ ಸಂದರ್ಭದಲ್ಲಿ ಎಲ್ಲ ಸಲ್ಲದ ಮಾತುಗಳನ್ನು ತಂದು, ಸರ್ಕಾರದ ಮೇಲೆ ತಂದು, ಅಭ್ಯರ್ಥಿಗಳ ಮೇಲೆ ತಂದು, ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿ ಅನಾವಶ್ಯಕವಾಗಿ ಮೂಡ ಅನ್ನುವಂಥ ಒಂದು ಮೂಢ ನಂಬಿಕೆಯನ್ನು ಜನಗಳಿಗೆ ಮುಂದೆ ತರೋದಕ್ಕೆ ವ್ಯವಸ್ಥೆಯನ್ನು ಮಾಡಿದ್ರು. ಆ ಸರಿಯಾಗಿ ನೋಡಿದಾಗ ಅವರ ತಮ್ಮ ಹೆಂಡತಿಯ ತಮ್ಮ ಹಕ್ಕು ಕೊಟ್ಟಿರುವಂಥದ್ದು, ಅಲ್ಲಿ ಜಮೀನು ಯಾವ ಥರ ಆಗಿದೆ, ಏನು ಡಿ ನೋಟಿಫೈ ಆಗಿದೆ ಅನ್ನೋದು ತಮ್ಮೆಲ್ಲ ಗೊತ್ತಿರುವಂಥದ್ದು.
ಸನ್ಮಾನ್ಯ ಶಾಸಕರಾಗಿರುವಂತಹ ಶ್ರೀಯುತ ಭೀಮಣ್ಣ ಟಿ ನಾಯ್ಕರವರು ಆಗಮಿಸ್ತಾ ಇದ್ದಾರೆ.
ಅದನ್ನೇ ಇವತ್ತು ದೊಡ್ಡ ಅಸ್ತ್ರವಾಗಿ ಇಟ್ಕೊಂಡು ಮುಖ್ಯಮಂತ್ರಿ ಮೇಲೆ ಮೋಡದಲ್ಲಿ ಮುಖ್ಯಮಂತ್ರಿಗಳು ಭಾಗಿದಾರರು ಅನ್ನುವಂಥದ್ದನ್ನ ಇಡೀ ರಾಜ್ಯದಲ್ಲಿ ಕೂಡ ಬಿಂಬಿಸಿದರು.
ಅವರನ್ನ ಅತ್ಯಂತ ಆದರದಿಂದ ಸಂಘಟಕರು ಬರಮಾಡಿಕೊಳ್ತಾ ಇದ್ದಾರೆ. ಇನ್ನು ಕೆಲವೇ ಕೆಲವು ಕ್ಷಣದಲ್ಲಿ ಅವರು ವೇದಿಕೆಗೆ ಆಗಮಿಸ್ತಾರೆ.
ನಂತರದಲ್ಲಿ ಬೇರೆ ಬೇರೆ ಅಂದರೆ ಬಿ ಜೆ ಪಿಯವರಿಗೆ ಸರಿಯಾದ ರೀತಿಯಲ್ಲಿ ಆಡಳಿತ ಮಾಡೋದ್ರ ಮುಖಾಂತರ ಜನರ ಮನಸ್ಸನ್ನು ಗೆದ್ದು ಸರ್ಕಾರ ಮಾಡಿರುವಂಥದ್ದಲ್ಲ.
ಅವರೊಂದಿಗೆ ಅತಿಥಿ ಮಹೋದಯರುಗಳು ಹಾಗೂ ಗಣ್ಯ ಮಹೋದಯರುಗಳು ಕೂಡ ವೇದಿಕೆಗೆ ಆಗಮಿಸ್ತಾರೆ.
ಹಿಂದೆ ಎರಡು ಬಾರಿ ಮಾಡಿದ್ರು ಕೂಡ ಹಿಂದಿನ ಬಾರಿನಿಂದ ಬಂದು ಶಾಸಕರನ್ನ ಖರೀದಿ ಮಾಡಿ ಅಧಿಕಾರ ಮಾಡಿ ರಾಜ್ಯವನ್ನು ಲೂಟಿ ಹೊಡೆದಿರ್ತಕ್ಕಂಥ ಹಿಂದಿನ ಬಿ ಜೆ ಪಿ ಸರ್ಕಾರ.
ಮಾನ್ಯ ಶಾಸಕರಾದಂತಹ ಶ್ರೀಯುತ ಭೀಮಣ್ಣ ಟಿ ನಾಯ್ಕರವರ ಆಗಮನ ಆಗ್ತಾ ಇದೆ. ಸಂಘದ ಸೂಪರ್ ಮಾರ್ಕೆಟ್ ಉದ್ಘಾಟನೆ ಅವರ ಅಮೃತ ಹಸ್ತದಿಂದ ಜರುಗಲಿದೆ.
ಆದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸರ್ ಇವತ್ತು ಅನೇಕ ಮಂತ್ರಿಗಳಾಗಿ ಒಳ್ಳೆಯ ಆಡಳಿತವನ್ನು ಕೊಡುವಂಥದ್ದನ್ನು ನೋಡಿ ಇವತ್ತು ನಮ್ಮ ರಾಜ್ಯದಲ್ಲಿ ಈ ಮೂರು ಕ್ಷೇತ್ರದಲ್ಲೂ ಕೂಡ ಗೆಲುವಿನ ಮುಖಾಂತರ ಇವತ್ತು ರಾಜ್ಯದಲ್ಲಿ ಸ್ಥಿರವಾಗಿರ್ತಕ್ಕಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಅನ್ನೋದನ್ನ ಈ ಮೂರು ಚುನಾವಣೆ ಘೋಷಣೆಯಿಂದ ಎತ್ತಿ ತೋರಿಸ್ತಾ ಇದೆ.
ಅವರ ಆಗಮನಕ್ಕಾಗಿ ನಾವೆಲ್ಲ ಆದರದಿಂದ ಕಾಯ್ತಾ ಇದ್ದೇವೆ. ಸಂಘಟಕರು ಅವರನ್ನ ಬರಮಾಡಿಕೊಳ್ತಾ ಇದ್ದಾರೆ. ಹಾಗೆಯೇ ಹಲವು ಹತ್ತು ವಿಭಿನ್ನ ವಿನೂತನ ಕಾರ್ಯಕ್ರಮಗಳನ್ನ ನಾವೆಲ್ಲರೂ ಕೂಡ ಕಣ್ತುಂಬಿಕೊಳ್ಳಲಿದ್ದೇವೆ.
ಇದರ ಬಗ್ಗೆ ಮತ್ತೇನು ಹೇಳಕ್ ಹೋಗಲ್ಲ ನಾನು. ಹಾಗೆ ಇವತ್ತು ಬಿ ಜೆ ಪಿಯವರು ಇಲ್ಲ ಸಲ್ಲದ ಮಾತನ್ನ ಹೇಳೋದು ಬಿಡ್ಬೇಕಾಗತ್ತೆ.
ಗಣ್ಯ ಮಹನೀಯರುಗಳ ನುಡಿ ಮುತ್ತುಗಳನ್ನ ನಾವು ಆಲಿಸಲಿಕ್ಕಿದ್ದೇವೆ.
ಇನ್ನೊಬ್ಬರ ಮೇಲೆ ಅನಾವಶ್ಯಕವಾಗಿ ಗೂಬೆಯನ್ನು ಕೂಡಿಸುವಂಥದ್ದು ಬಿಡ್ಬೇಕಾಗತ್ತೆ.
ಜೊತೆಗೆ ದೇಶದ ಆರ್ಥಿಕ ಪ್ರಗತಿಯಲ್ಲಿ ಅತ್ಯಧಿಕ ಪ್ರಮುಖ ಪಾತ್ರ ವಹಿಸುವಂತಹ ವ್ಯವಸಾಯ ಸೇವಾ ಸಹಕಾರಿ ಸಂಘ ಲಂಬಾಪುರ ವಾಜಗೋಡ್ ಗ್ರಾಮ ಪಂಚಾಯತ್ಗೆ ಮತ್ತೊಂದು ಕಿರೀಟ ಎನ್ನುವಂತೆ ನೂತನ ಕಟ್ಟಡ ಲೋಕಾರ್ಪಣೆಗೊಳ್ಳುವಂತಹ ಸುಸಮಯಕ್ಕೆ ನಾವು ನೀವುಗಳೆಲ್ಲ ಸಾಕ್ಷೀಭೂತರಾಗ್ತಾ ಇದ್ದೇವೆ.
ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬರೋ ಪೂರ್ವದಲ್ಲಿ ಗೌರವಾನ್ವಿತ ಮೋದಿ ಸಾಹೇಬರು ಏನೇನು ವಾಗ್ದಾನ ಮಾಡಿದ್ರು, ಏನು ಭರವಸೆ ಕೊಟ್ಟರು ಜನಗಳಿಗೆ, ಒಂದಾದ್ರೂ ಅದನ್ನ ಈಡೇರಿಸಿದ್ದಿದ್ರೆ ಇವತ್ತು ರಾಜ್ಯದ ದೇಶದ ಜನ ಅವರಿಗೆ ಗೌರವ ಕೊಡ್ಬೋದಿತ್ತು. ಆದರೆ ಗೌರವ ಇವತ್ತು ಬಿಜೆಪಿ ಕೇಂದ್ರ ಸರ್ಕಾರದಲ್ಲಿ ಇದ್ದು ಯಾವ ರೀತಿ ಅವ್ರಿಗೆ ಮತ ಕೊಟ್ಟಿದಾರೋ ಮಾಡಿದಾರೋ ಗೊತ್ತಿಲ್ಲ. ಕೊಟ್ಟಂತ ಮಾತು ಒಂದು ಕೂಡ ಅವ್ರು ಈಡೇರಿಸಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ರಾಜ್ಯದಲ್ಲಿ ಪಂಚ ಗ್ಯಾರಂಟಿನೂ ಕೂಡ ಕಾರ್ಯರೂಪಕ್ಕೆ ತರೋದ್ರ ಮುಖಾಂತರ ಇವತ್ತು ಕೋಟ್ಯಾಂತರ ಜನ ಇವತ್ತು ಅದರ ಉಪಯೋಗನ ತಗೊಳ್ಳೋದ್ರ ಮುಖಾಂತರ ಇವತ್ತು ಮೂರು ಮೂರು ಕ್ಷೇತ್ರವನ್ನ, ಒಂದು ಜೆ ಡಿ ಎಸ್ ಕ್ಷೇತ್ರ ಇತ್ತು, ಒಂದು ಬಿಜೆಪಿ ಕ್ಷೇತ್ರ ಇತ್ತು, ಒಂದು ನಮ್ಮದು ಕಾಂಗ್ರೆಸ್ ಕ್ಷೇತ್ರನೂ ಇತ್ತು.
ಶಾಸಕರ ಆಗಮನ ಆಗ್ತಾ ಇದೆ. ಸಂಘಟಕರು ಈ ಒಂದು ವೇದಿಕೆಯ ಸಾಲಂಕೃತ ವೇದಿಕೆಯ ಮುಂಭಾಗದಲ್ಲಿ ಕಾಯ್ತಾ ಇದ್ದಾರೆ.
ಈ ಮೂರಕ್ಕೆ ಮೂರು ಕ್ಷೇತ್ರವನ್ನ ಗೆಲ್ಲೋದ್ರ ಮುಖಾಂತರ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಸ್ಥಿರ ಸರ್ಕಾರ, ಒಳ್ಳೆ ಆಡಳಿತ ಕೊಡ್ತಕ್ಕಂಥ ಸರ್ಕಾರ, ಒಳ್ಳೆಯ ಮುಖ್ಯಮಂತ್ರಿ ಅನ್ನೋದನ್ನ ಇವತ್ತು ಎತ್ತಿ ತೋರಿಸ್ತದೆ.
ಅಧಿಕಾರ ವಿಕೇಂದ್ರೀಕರಣ ವ್ಯವಸ್ಥೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಜನರ ಧ್ವನಿಯಾಗಿ ಕೆಲಸ ಮಾಡಲು ನನ್ನಿಂದಾದ ಎಲ್ಲಾ ಸಹಾಯವನ್ನು ರಾಜ್ಯ ಮತ್ತು ಕೇಂದ್ರ ಮಟ್ಟದಲ್ಲಿ ಮಾಡುವುದಾಗಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಸಿರಸಿಯಲ್ಲಿ ನಡೆದ ಚುನಾಯಿತ ಪ್ರತಿನಿಧಿಗಳ ಪಶ್ಚಿಮ ಭಾಗದ ಒಕ್ಕೂಟದ ಉದ್ಘಾಟನೆ ಹಾಗೂ ಮಾಹಿತಿ ಪುಸ್ತಕ ಬಿಡುಗಡೆ ನೆರವೇರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಒಕ್ಕೂಟದ ಅಧ್ಯಕ್ಷ ನವೀನ್ ಶೆಟ್ಟಿ ಇತರರು ಉಪಸ್ಥಿತರಿದ್ದರು.
ಆದರೆ ಅಗತ್ಯ ಇದ್ದಾಗ ನಾನು ಸಹ ನಿಮ್ಮ ಜೊತೆಗಿದ್ದು ಆ ವಿಷಯವನ್ನ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡೋದಕ್ಕೆ ರಾಜ್ಯ ಕೇಂದ್ರ ಸರ್ಕಾರ ಮಟ್ಟದಲ್ಲಿ ನಿಮ್ಮ ಜೊತೆಗೆ ನಾನಿರ್ತೇನೆ. ನೀವು ಕಾಲ ಕಾಲಕ್ಕೆ ನನ್ನ ಸಹಾಯವನ್ನು ತೆಗೆದುಕೊಳ್ಳಬೇಕು ಅಂತ ನಾನು ಮುಕ್ತವಾಗಿ ನಿಮ್ಮ ಎದುರುಗಡೆಗೆ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಕಾರ್ಯದ ಒತ್ತಡದಲ್ಲಿ ಒಬ್ಬೊಬ್ಬರ ಜೊತೆಗೂ ಕುಳಿತು ವಿಷಯ ತಿಳ್ಕೊಂಡು ಚರ್ಚೆ ಮಾಡಿ ಸಮಸ್ಯೆ ಇದ್ದೇ ಇದೆ, ನಿಮ್ಗೆ ಗೊತ್ತಿದೆ ಒಬ್ಬ ಜನಪ್ರತಿನಿಧಿಗಳ ಕಾರ್ಯದ ಒತ್ತಡಗಳು. ಹಾಗಾಗಿ ಇಂಥ ಒಕ್ಕೂಟಗಳು, ನವೀನ್ ಶೆಟ್ಟಿ ಅಂತ ಕ್ರಿಯಾಶೀಲರು, ಅನುಭವಿಗಳು, ಪ್ರಮುಖರು, ತಾವುಗಳು, ಇಂಥದ್ದೊಂದು ಸಮಸ್ಯೆ ಇದೆ, ಸರ್ಕಾರ ಮಟ್ಟದಲ್ಲಿ ನಿರ್ಣಯ ಆಗಬೇಕು ಅಂತ ಹೇಳಿದ್ರೆ ನಿಶ್ಚಿತವಾಗಿ ರಾಜ್ಯ ಕೇಂದ್ರ ಸರ್ಕಾರಗಳ ಮಟ್ಟದಲ್ಲಿ ನಿಮಗೆ ನಿಮ್ಮ ಪರವಾಗಿ ನಿಮ್ಮನ್ನ ಶಕ್ತಿಯುತವಾಗಿ ನೀವು ಜನರ ಧ್ವನಿಯಾಗಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ನಾನು ನಿಮ್ಮ ಜೊತೆಗಿರ್ತೇನೆ ಅನ್ನುವಂಥ ಮಾತನ್ನ ನಾನು ಆತ್ಮೀಯವಾಗಿ ನಿಮ್ಮ ಜೊತೆಗೆ ಹೇಳೋದಕ್ಕೆ ಬಯಸ್ತಾ, ವಿಕೇಂದ್ರೀಕರಣ ವ್ಯವಸ್ಥೆ ಪ್ರಜಾಪ್ರಭುತ್ವದ ನಮ್ಮ ಸಂವಿಧಾನಬದ್ಧವಾಗಿ ಡಾಕ್ಟರ್ ಅಂಬೇಡ್ಕರ್ ಅವರಿಂದ ನಿರ್ಮಿತವಾದ ಸಂವಿಧಾನಬದ್ಧವಾದಂತಹ ಒಂದು ಸಂಸ್ಥೆಯಾಗಿ ಬಹಳ ದೊಡ್ಡ ಮಹತ್ವಾಕಾಂಕ್ಷೆಯನ್ನು ಹೊಂದಿದೆ. ನಾನು ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯವರೇ ಆಗಿ, ಯೋಜನಾ ಆಯೋಗದ ಉಪಾಧ್ಯಕ್ಷರೂ ಆಗಿ, ರಾಜ್ಯದ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿರುವಂಥ ರಾಮಕೃಷ್ಣ ಹೆಗಡೆ ಅವರನ್ನ ನಾನು ಸ್ಮರಿಸಿಕೊಳ್ಳೇಬೇಕು. ಯಾಕೆಂದ್ರೆ ಇಡೀ ದೇಶದಲ್ಲಿ ವಿಕೇಂದ್ರೀಕರಣ ವ್ಯವಸ್ಥೆ ಮೊಟ್ಟ ಮೊದಲು ಜಾರಿಗೆ ಬಂದಿದ್ದಿದ್ರೆ ಅದು ಕರ್ನಾಟಕದಿಂದ ಬಂದಿದೆ ಅನ್ನೋ ಹೆಮ್ಮೆ ಇದೆ. ಹಾಗೆ ನೋಡಿದರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಕರ್ನಾಟಕ ಹೊಸದಲ್ಲ. ಈ ರೀತಿಯ ಒಂದು ಪ್ರಯೋಗಕ್ಕೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರ ಅನುಭವ ಮಂಟಪವೇ ಪ್ರಜಾಪ್ರಭುತ್ವದ ರೀತಿಯಲ್ಲಿ ಕೆಲಸ ಮಾಡಿರುವಂತಹ ಅನುಭವ ನಮಗಿದೆ. ಮಹಾ ಮೈಸೂರು ಮಹಾರಾಜರ ಆಡಳಿತದಲ್ಲಿ, ಅದು ರಾಜರ ಆಡಳಿತದಲ್ಲಿಯೂ ಒಂದು ಪ್ರಜಾಪ್ರತಿನಿಧಿಗಳ ಆಡಳಿತ ಅದು ಹೇಗಿತ್ತು ಅನ್ನುವಂಥದ್ದು ನಮ್ಮೆಲ್ಲರಿಗೆ ಪ್ರೇರಣೆ ಕೊಡುವಂತಹ ವಿಷಯ ಇದ್ದೇ ಇದೆ.
ಅಪ್ರಾಪ್ತ ಬಾಲಕಿಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದ ಆರೋಪಿ ಸಿರ್ಸಿ ತಾಲೂಕಿನ ಕುಪ್ಪಗಡ್ಡೆಯ ಸುನಿಲ್ ಸುರೇಶ್ ಬೋವಿವಡ್ಡರ್ ಈತನಿಗೆ ವಿಚಾರಣೆ ನಡೆಸಿದ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಶ್ರೀಮತಿ ಪ್ರತಿಭಾ ಬಂಡೂರಾವ್ ಕುಲಕರ್ಣಿ ಇವರು ಇಪ್ಪತ್ತು ವರ್ಷ ಶಿಕ್ಷೆ ಹಾಗೂ ಒಂದು ಲಕ್ಷ ರೂಪಾಯಿ ದಂಡ ವಿಧಿಸಿದ್ದಾರೆ. ಈ ಪ್ರಕರಣಕ್ಕೆ ಸರ್ಕಾರಿ ಅಭಿಯೋಜಕರಾದ ಶ್ರೀಮತಿ ಶುಭಾ ಗಾಂವ್ಕರ್ ಹಾಗೂ ಶ್ರೀಮತಿ ತನುಜಾ ಹೊಸಪಟ್ಟಣ ವಾದ ಮಂಡಿಸಿದ್ದರು. ಅಂದಿನ ಸಿಪಿಐ ರಾಮಚಂದ್ರ ನಾಯಕ್ ದೋಷಾರೋಪಣಾ ಪಟ್ಟಿ ಸಲ್ಲಿಸಿದ್ದರು. ಈ ಪ್ರಕರಣವು ದಿನಾಂಕ ಹನ್ನೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೊಂದು ಬನವಾಸಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿತ್ತು. ಬನವಾಸಿ ವ್ಯಾಪ್ತಿಯಲ್ಲಿ ಹೆಲ್ಮೆಟ್ ಮತ್ತು ರಸ್ತೆ ಸಂಚಾರದ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಲು ಡೈನಾಮಿಕ್ ಪಿಎಸ್ಐ ಚಂದ್ರಕಲಾ ಪತ್ತಾರ್ ನೇತೃತ್ವದಲ್ಲಿ ಜನಜಾಗೃತಿ ಜಾಥಾ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಅವರು ಹೆಲ್ಮೆಟ್ ಧರಿಸದೆ ಬಂದ ವಾಹನದಾರರಿಗೆ ಹೂ ನೀಡಿ ಅವರಿಗೆ ವಾಹನ ಸಂಚಾರದ ಬಗ್ಗೆ ಅರಿವು ಮೂಡಿಸಿದರು.
ನಿಧಾನ ನೋಡಿ.
ರಾಜ್ಯದಲ್ಲಿ ನಡೆದ ಮೂರು ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ಮೂರು ಕ್ಷೇತ್ರದಲ್ಲಿಯೂ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಅತ್ಯಧಿಕ ಮತಗಳ ಅಂತರದಿಂದ ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಸಿರ್ಸಿಯ ಶ್ರೀ ರಾಘವೇಂದ್ರ ಮಠ ಸರ್ಕಲ್ ಬಳಿ ಸಿಹಿ ಹಂಚಿ ಪಟಾಕಿ ಸಿಡಿಸುವುದರ ಮೂಲಕ ಸಂಭ್ರಮಾಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ರವೀಂದ್ರ ನಾಯ್ಕ ಇವರು, ಮೂರು ಕ್ಷೇತ್ರದ ಗೆಲುವು ಕಾಂಗ್ರೆಸ್ ಸರ್ಕಾರದ ಜನಪರ ಯೋಜನೆ ಜನರ ಮನೆ ಬಾಗಿಲಿಗೆ ತಲುಪಿರುವುದನ್ನು ಎತ್ತಿ ತೋರಿಸುತ್ತದೆ ಎಂದರು. ವಿಜಯೋತ್ಸವದಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯ ಕಿರಿಯ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಎಲ್ಲ ಆತ್ಮೀಯ ಸ್ನೇಹಿತರೆ, ಉಪಚುನಾವಣೆ ಕರ್ನಾಟಕದಲ್ಲಿ ಹೊಸ ಸಂದೇಶವನ್ನ ವಿರೋಧ ಪಕ್ಷದವರಿಗೆ ಜನತೆ ನೀಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ವಿರೋಧ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಗಮನಿಸಬೇಕು. ಭ್ರಷ್ಟಾತೀತ ಕರ್ನಾಟಕದ ಮುಖ್ಯಮಂತ್ರಿ ಆಗಿರುವಂತ ಮಾನ್ಯ ಶ್ರೀ ಸಿದ್ದರಾಮಯ್ಯವರನ್ನ, ಉಪಮುಖ್ಯಮಂತ್ರಿ ಆಗಿರುವಂತ ಡಿ ಕೆ she ಅವರ ಮೇಲೆ ಸಂಪೂರ್ಣವಾಗಿ ತೆಜೋದು ಮಾಡುವ ಅಸ್ತ್ರವನ್ನ ಈ ಚುನಾವಣೆಯಲ್ಲಿ ಪ್ರಯೋಗಿಸಿದ್ರು. ಬಹಳ ಸಂತೋಷಕರವಾಗಿರುವಂತಹ ಅಂಶಗಳೇನೆಂದ್ರೆ, ಇವತ್ತು ಮೂರರಲ್ಲಿ ಎರಡು ಸೀಟನ್ನ ಮೂರರಲ್ಲಿ ಎರಡು ಸೀಟನ್ನ ವಿರೋಧ ಪಕ್ಷದಿಂದ ನಾವು ಗೆಲ್ಲಿಸಿಕೊಂಡಿದ್ದೇವೆ ಅಂತ ಹೇಳಿದ್ರೆ ಇದು ಕಾಂಗ್ರೆಸ್ ಪಕ್ಷದ ಸಾಧನೆ ಮತ್ತು ಈ ಗ್ಯಾರಂಟಿ ಯೋಜನೆಗೆ ಕೊಟ್ಟಂತ ಪ್ರತಿಫಲ ಅಂತ ಹೇಳಿ ತಪ್ಪಾಗಲಿಕ್ಕಿಲ್ಲ. ಈ ಚುನಾವಣೆ ನಡೆದಿರುವುದು ಸಿದ್ಧಾಂತ, ಧರ್ಮ ಮತ್ತು ಅಧರ್ಮದ ಜೊತೆಯಲ್ಲಿ ಈ ಒಂದು ಚುನಾವಣೆ ಯುದ್ಧ ನಡೆದಿತ್ತು. ಈ ಕರ್ನಾಟಕದ ಜನತೆ ಮೂರು ವಿಧಾನಸಭಾ ಕ್ಷೇತ್ರದಿಂದ ಈ ಚುನಾವಣೆಯಲ್ಲಿ ಧರ್ಮಕ್ಕೆ ಮತವನ್ನು ಕೊಟ್ಟು ಕಾಂಗ್ರೆಸ್ ಪಕ್ಷವನ್ನ ಭದ್ರಗೊಳಿಸಿದ್ದಾರೆ ಅಂತ ಹೇಳಿ ನಾನು ಬಹಳ ಸಂತೋಷದಿಂದ ಹೇಳಿಕೆ ಬಯಸ್ತಾ ಇದ್ದೇನೆ. ಈ ಚುನಾವಣೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಸಚಿವರು, ಕ್ಷೇತ್ರ ಶಾಸಕರು, ಉಳಿದ ಎಲ್ಲ ನಾಯಕರು ಸಹಿತ, ಕಾರ್ಯಕರ್ತರು ಸಹಿತ ಚುನಾವಣೆಯಲ್ಲಿ ಭಾಗವಹಿಸಿದ್ರು. ಹಾಗಾಗಿ ಈ ಚುನಾವಣೆಯಲ್ಲಿ ಗೆಲುವಿನಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ನಾಯಕರು ಸಹಿತ ಇವತ್ತು ಪಾಲ್ಗೊಂಡಿರುವಂತ ಅವರಿಗೂ ಸಹಿತ ವಿಶೇಷವಾದ ಕೃತಜ್ಞತೆ ಸಲ್ಲಿಸಿ, ಇದು ಕಾಂಗ್ರೆಸ್ಗೆ ಸಿಕ್ಕಿರುವಂತ ಶ್ರೇಯಸ್ಸು.
ಕಾಂಗ್ರೆಸ್ ಇನ್ನೂ ಭದ್ರವಾಗಿದೆ. ವಿರೋಧ ಪಕ್ಷಕ್ಕೆ ತಕ್ಕವಾದ ಪಾಠವನ್ನು ಕೊಟ್ಟು ಕಳಿಸಿದ್ರು ಅಂತ ಹೇಳಿ ಬಯಸ್ತಾ ನಾವು ಈ ವಿಜಯೋತ್ಸವನ್ನ ಎಲ್ಲಾ ಕಾಂಗ್ರೆಸ್ ಮಿತ್ರರು ಅತ್ಯಂತ ಉತ್ಸಾಹದಿಂದ ಭಾಗವಹಿಸುತ್ತಾರೆ ಮಾಡ್ತೇನೆ ಅಂತ ಹೇಳಿ ಬಯಸ್ತಾ ಇದ್ದಾನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ಹೊಂಡಮಯವಾಗಿರುವ ಸಿರ್ಸಿ ಹುಬ್ಬಳ್ಳಿ ಹಾವೇರಿ ರಸ್ತೆಯನ್ನು ಈ ಕೂಡಲೇ ದುರಸ್ತಿಗೊಳಿಸದಿದ್ದರೆ ಡಿಸೆಂಬರ್ ಹನ್ನೆರಡರಂದು ಸಾರ್ವಜನಿಕರನ್ನೊಳಗೊಂಡಂತೆ ವಿವಿಧ ಸಂಘ ಸಂಸ್ಥೆಗಳು ಮತ್ತು ವಿದ್ಯಾರ್ಥಿಗಳೊಂದಿಗೆ ಸೇರಿ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ಮಾಡಲಾಗುವುದು ಎಂದು ಶ್ರೀ ಮಾರಿಕಾಂಬಾ ಆಟೋ ಚಾಲಕ ಮಾಲಕರ ಸಂಘದ ಅಧ್ಯಕ್ಷ ವಿಶ್ವನಾಥ್ ಗೌಡ ಎಚ್ಚರಿಕೆ ನೀಡಿದ್ದಾರೆ. ಪ್ರತಿಭಟನೆಯು ಈ ರಸ್ತೆಯಿಂದಾಗುತ್ತಿರುವ ಸಾವು ನೋವನ್ನು ತಡೆಯುವ ಉದ್ದೇಶದಿಂದ ಮಾಡಲಾಗುತ್ತಿದ್ದು, ಸಾರ್ವಜನಿಕರು ಈ ಹೋರಾಟದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಪಾಲ್ಗೊಳ್ಳಬೇಕು. ಇದನ್ನು ಸಂಬಂಧಿಸಿದ ಅಧಿಕಾರಿಗಳು ಮತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಗಂಭೀರವಾಗಿ ಪರಿಗಣಿಸಬೇಕೆಂದು ಅವರು ಆಗ್ರಹಿಸಿದ್ದಾರೆ. ಸಿದ್ದಾಪುರದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ನಡೆದ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದಲ್ಲಿ ಶಾಸಕ ಭೀಮಣ್ಣ ನಾಯ್ಕರು ಜೇಡಗೆರೆ ಕೆರೆಗೆ ಬಾಗಿನ ಸಮರ್ಪಿಸಿದರು.
ಇರ್ತಕ್ಕಂಥ ಕೆರೆಗಳು ಈ ವರ್ಷ ಮಳೆ ಜಾಸ್ತಿ ಆಯಿತು. ಬಹಳಷ್ಟು ಕೆರೆಗಳು ಇವತ್ತು ಹಿಂದಿನ ಪೂರ್ವಜರು ಕೂಡ ಊರಿನ ಹಿರಿಯರು ಸೇರಿ ಕೆರೆಯನ್ನು ತೆಗೆದಿರುವಂತಹದ್ದು. ಆದ್ರೆ ಕಾಲ ಕ್ರಮೇಣವಾಗಿ ಕೆರೆ ತುಂಬಿ ಹೊರಗಡೆ ನೀರು ಹೋಗಿ ಹೂಳು ತುಂಬಿ ಆ ಕೆರೆ ಕೆಲವೇ ದಿನದಲ್ಲಿ ಬತ್ತಿ ಹೋಗಿರುವಂತಹದ್ದು. ಆ ಬತ್ತಿ ಹೋದ ನಂತರ ಆ ಭಾಗದ ರೈತರಿಗೂ ನೀರು ಸಿಗದಿರುವಂತಹದ್ದು, ಕುಡಿಯೋದು ಕೂಡ ನೀರು ಸಿಗದೆ ಸಿಗದಿರುವಂತಹದ್ದು. ಇದನ್ನೆಲ್ಲ ನೋಡಿದಂತ ಮಹನೀಯರು ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಆ ಹೂಳೆತ್ತುವ ಕೆಲಸವನ್ನು ಮಾಡುವ ಮುಖಾಂತರ ನೀರಿನ ಜಲಧಾರಿಯ ಶಕ್ತಿಯನ್ನು ಕೊಡಬೇಕು ಅಂತ ಉದ್ದೇಶ ಪೂಜ್ಯರದು. ಆ ರೀತಿಯಲ್ಲಿ ಇವತ್ತೇನು ನೂರ ಏಳ್ನೂರ ಮೂವತ್ತೊಂಬತ್ತನೆಯ ಕೆರೆಯ ಅಭಿವೃದ್ಧಿಯನ್ನು ಪಡೆದಿರ್ತಕ್ಕಂಥ ತಾವೆಲ್ಲರೂ ಕೂಡ ಈ ಊರಿನ ಈ ಭಾಗದ ರೈತರು ಭಾಗ್ಯವಂತರು ಅನ್ನೋಂಥ ಮಾತನ್ನು ಕೂಡ ಬಹಳ ಹೆಮ್ಮೆಯನ್ನು ಕೂಡ ನಾವು ಹೇಳ್ಬೇಕಾಗತ್ತೆ.
ಹಿಡ್ಕೊಂಡ ಹುಷಾರಿ.
ಉಪಚುನಾವಣೆಯ ಫಲಿತಾಂಶದಲ್ಲಿ ಮೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಅತ್ಯಧಿಕ ಮತಗಳ ಅಂತರದಿಂದ ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಪಟ್ಟಣದ ಅಂಬೇಡ್ಕರ್ ಸರ್ಕಲ್ ಬಳಿ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಎನ್ ಕೆ ಭಟ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ವಿಜಯ್ ಮಿರಾಶಿ, ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶಿರೀಶ್ ಪ್ರಭು, ಎಂಡಿ ಮುಲ್ಲಾ, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಸತೀಶ್ ನಾಯ್ಕ್ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನೋಡ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.